ನಮ್ಮ ದುಡ್ಡನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾಗಿ ಇನ್ನೂರು ಮೀಟರ್ ನಿಮ್ ಕೈಯಲ್ಲಿ ಮಾಡಕ್ಕ ಯೋಗ್ಯತೆ ಇಲ್ಲ ಅಂದ್ರೆ ತಾವು ನಾವು ಯಾವ ರೀತಿ ಹೇಳ್ಬೇಕು ಸ್ವಾಮಿ? ಅದು ನಮ್ಗೆ ಒಂದು ಪ್ರಶ್ನೆ ಆಗ್ತದೆ. ಮೊದಲನೇ ಹಂತದ ಹೋರಾ ಹೋರಾಟ ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಅದು ಸುಡುವ ಬಿಸಿಲಿನಲ್ಲಿ ಹೋರಾಟ, ನಲವತ್ತೈದು ದಿನಗಳ ಒಂದು ಕಾಲ್ನಡಿಗೆ ಜಾಥಾ. ಇವತ್ತು ನಾವು ಸಂವಿಧಾನ ಪೀಠಿಕೆ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿನ ಈ ಒಂದು ರಥದ ಮುಖಾಂತರ ನಾವು ಹೋದ್ರೆ ನಮಗೆ ನೀವು ನೀವು ಸಿಟಿ ಒಳಗೆ ಬರಬಾರ್ದು, ನೀವು ಅಡ್ಡಾಕ್ಬೋದು. ಅದೇ ಪರ್ಮಿಷನ್ ಇಲ್ದಿರಾ ದೊಣ್ಣೆಗಳೆತ್ಕೊಂಡು ಪಥಸಂಚಲನ ಮಾಡೋರ್ಗೆ ನೀವು ಪ್ರೊಟೆಕ್ಷನ್ ಕೊಡ್ಬೋದು. ಇವತ್ತು ಈ ದೇಶವನ್ನ ಈ ದೇಶವನ್ನ ಉಳಿಸಿದಂತ ಸಂವಿಧಾನ ಪೀಠಿಕೆಯನ್ನು ನಾವು ತಗೊಂಡು ಶಾಂತಿಯುತವಾಗಿ ಹೋಗೋದಕ್ಕೆ ನೀವು ಬಿಡಲ್ಲ ಅಂದ್ರೆ ಇದು ಎಷ್ಟು ಮಟ್ಟಿಗೆ ನೀವು ಸರಿ ಸ್ವಾಮಿ? ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ಹೋರಾಟವನ್ನು ನಿಲ್ಲಿಸೋದಿಲ್ಲ. ನಾವು ಸಿಟಿಗೂ ಬರ್ತೀವಿ ಸ್ವಾಮಿ, ಶಾಂತಿಯುತವಾಗಿ ಸಂವಿಧಾನ ಪೀಠಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತಗೊಂಡು ಬರ್ತೇವೆ. ನೀವು ತಡೀರಿ ಸ್ವಾಮಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶದವರು, ಅವರ ಮೊಮ್ಮಕ್ಕಳು. ನಾವು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ನಾವು ಭಯ ಬೀಳಲ್ಲ. ಯಾಕಂದ್ರೆ ಕಾನೂನಿಗೆ ನಾವು ಗೌರವ ಕೊಡ್ತೀವಿ. ತಾವು ಏನಾದರೂ ಯಾರಾದರೂ ಈಗ ಏನೂ ಇಲ್ಲ, ನಾವು ದೊಣ್ಣೆಗಳು ಎತ್ಕೊಂಡ್ ಬರ್ತಾ ಇದ್ದೀರಾ, ಏನ್ ಎತ್ಕೊಂಡ್ ಬರ್ತೀವಿ ನೀವು ಪ್ರಶ್ನೆ ಮಾಡ್ರಿ. ನಾವೇನಕ್ಕ ಸಂವಿಧಾನ ಪೀಠಿಕೆ, ಸಂವಿಧಾನ ಪೀಠಿಕೆ ಅಂದ್ರೆ ಈ ದೇಶದ ಒಂದು ನಮ್ಮೆಲ್ಲರ ಜೀವವನ್ನು ಉಳಿಸುವಂತ ಪೀಠಿಕೆ, ಅಂತ ಪೀಠಿಕೆ ನಾವು ತಗೊಂಡ್ಬರ್ತಾ ಅದು ತಪ್ಪಾ? ಅದನ್ನ ನಾವು ಖಂಡಿಸ್ತಾ ಇದ್ದೀವಿ ಸರ್. ಇನ್ನೂರು ಮೀಟರ್ಗಳ ಒಂದು ಪುತ್ಥಳಿ ಆಗೋವರೆಗೂ ನಮ್ಮ ಕ ಹೋರಾಟ ನಿಲ್ಲದು ಸರ್. ಸರ್, ಇನ್ನೂರು ಮೀಟರ್ ಒಂದು ಪುತ್ಥಳಿ ರಾಜ್ಯದಲ್ಲಿ ಎಲ್ಲಾದ್ರೂ ಆಗಲಿ, ನಮ್ಮ ರಾಜ್ಯದಲ್ಲೇ ಆಗಬೇಕು. ಯಾಕಂದ್ರೆ ನಮ್ಮ ರಾಜ್ಯಕ್ಕೆ ಒಂದು ಇತಿಹಾಸ ಉಳ್ಳ ಉಳ್ಳಂತ ರಾಜ್ಯ ಕರ್ನಾಟಕ. ಒಂದು ರಾಜ್ಯಕ್ಕೆ ಎರಡು ಸಾವಿರದ ಐನೂರು ವರ್ಷಗಳ ಒಂದು ಇತಿಹಾಸ ಉಳ್ಳಂತ ರಾಜ್ಯ, ಏಕೈಕ ರಾಜ್ಯ ಅಂದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಸರ್. ಹಂಗಾಗಿ ಕರ್ನಾಟಕ ರಾಜ್ಯದಲ್ಲೇ ಇನ್ನೂರು ಮೀಟರ್ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗ್ಬೇಕು. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಇದೇ ಬಿಜೆಪಿ ಸರ್ಕಾರದವರು ಏನೋ ನಾನೂರ ಐವತ್ತಡಿ ಘೋಷಣೆ ಮಾಡಿದ್ದಾರೆ. ಈ ಆಗಾಗಲೇ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ಅವರ ಕಾಮಗಾರಿ ಕೂಡ ಎಲ್ಲ ಸಂಪೂರ್ಣ ಆಗಿದೆ ಸರ್. ಇನ್ನು ಬರುವ ಬರೋ ವರ್ಷ ಉದ್ಘಾಟನೆ ಕೂಡ ಆಗ್ತದೆ ಸರ್. ಯಾಕೆ ಮಾಡಬಾರ್ದು ಸರ್ ಇಲ್ಲಿ? ಈಗ ನಮ್ಮ ದುಡ್ಡನ್ನ ನಲವತ್ತು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನ S C P T S P ದುಡ್ಡನ್ನ ತಾವು ಏನೋ ಐದು ಯೋಜನೆಗಳಿಗೆ ನೀವು ಬಳಸ್ಕೊಂಡ್ರಿ. ನಾವು ಅದನ್ನೆಲ್ಲ ಕೇಳ್ತಾ ಇದ್ದೀವಿ. ನಾವು ಕೇಳಿದ್ರು ನೀವು ನೀವು ತಿಂದು ನೀವು ನೀರು ಕುಡಿತಾ ಇದ್ದೀರಾ. ನಾವು ಕೇಳ್ತಾ ಇರೋದು ಯಾವ ದುಡ್ಡು? ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡ್ಕೊಡಿ ಅದನ್ನ ಅಷ್ಟೇ ಸರ್ ಕೇಳ್ತಾ ಇರೋದು.